ಏ ಲಲ್ಲು, ಇರ್ಲಿ ಅಂತೀಯಲ್ಲೋ, ಎಲ್ಲಿ ಹೊರಟೆ ಎಲ್ಲೋ?
ಹ್ಮ್ ಏ, ನಾನ್ ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ ಕೇಳಕ್ಕೆ ನೀನ್ ಯಾರ್ಲ? ಲಾಂಡ್ರಿ?
ಏ ನನ್ನ ಲಾಂಡ್ರಿ ಗೀಂಡ್ರಿ ಅನ್ಬೇಡ, ನಿನಗ್ ಗೊತ್ತಾ ನಂದ್ ಹೆಂಗೈತೆ ಅಂತ?
ಮತ್ತೆ ಏನ್ಲ ಅದು ನಿಂಗೆ ಹೆಂಗಿರೋದು?
ವರ್ಚಸ್ಸು ನರ್ಸುಡ್ಗೆ. ಹೌದು, ಇತ್ತೀಚೆಗೆ ನೀ ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ನಮ್ಮ ತುಂಡಾಟೆಲ್ಲ ಸೇರ್ಕೊಂಡು ಲಲ್ಲು ನನಗ್ ಮಾಡಿಲ್ಲ ನನಗ್ ಮಾಡಿಲ್ಲ ಅಂತ ಕಂಪ್ಲೇಂಟ್ ಮಾಡವ್ರೆ.
ಹ್ಮ್ ಹ್ಮ್ ಅಲ್ಲ ಕಲ, ಏನ್ಲ ಅದು ನನಗ್ ಮಾಡಿಲ್ಲ ನನಗ್ ಮಾಡಿಲ್ಲ ಅಂತ ಇರೋದು?
ಅದೇ ಇಂಗ್ಲೀಷ್ ಅನ್ನ
ನೋಡು, ಅದನ್ನ ನಮ್ಮ ಆಫೀಸರ್ ಕೇಳಿ, ನೀನ್ ಕೇಳೋದಕ್ಕೆ ನೀನ್ ಯಾರ್ಲ ಅಂತ?
ನನ್ನನ್ನೇ ಯಾರು ಅಂತ ಕೇಳ್ತೀಯಾ?
ಮತ್ತೆ
ಅಷ್ಟೊಂದ್ ಧೈರ್ಯನ ನರ್ಸೆ ಈ ಊರಲ್ಲಿ ಇವತ್ತು ಎಮ್ ಎಲ್ ಎ ಹೇಳಿ ನಿನ್ನ ಎತ್ತಂಗಡಿ ಹೆಚ್ಚಂಗಡಿ ಮಾಡಿಸ್ಬಿಡ್ತೀನಿ ಉತ್ಸಾಹ.
ಹ್ಮ್ ಆ ಲೋ, ನೋಡ್ತಾ ಇದೀನಿ ನಾನು ಬಂದಾಗಿಂದ ಬೇಲೆ ಮೇಲಾಗಿ ಅಂಟೆ ಗುದ್ದ ಇದ್ದಂಗ ಅವನೇ. ಅಂತದ್ರಲ್ಲಿ ನೀ ನನಗ್ ಮಾಡಿಸ್ತೀಯಾ? ಏ, ಈಗ ಹೇಳು, ನನ್ಗೇನು ಭಯ ಇಲ್ಲ.
ಎಲ್ಲ ಹುಡುಗಿ, ನಿನಗಿಷ್ಟು ಧೈರ್ಯನ ನಾನು ಎದುರು ಹಾಕೊಂಡು ಈ ಊರಲ್ಲಿ ಒಂದು ನಾಯಿನೂ ಉಳ್ದಿಲ್ಲ ಗೊತ್ತಾ ನಿನ್ಗೆ?
ಹ್ಮ್
ಏ ಮಳ್ಳಿ, ಚೀ ಕಳ್ಳಿ, ನಿನಗೂ ಆ ಗ್ರಾಮ ಸೇವಕ ಗೋಪಿಗೂ ಇರುವ ಸಂಬಂಧ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ?
ಏನ್ಲ? ಹ
ಆ ಸೊಸೆ ಸೆಟ್ಗೆ ಸುಮ್ಮನೆ ಹೋಯ್ತಿದ್ರೆ ಕಬಡ್ಡಿ ಆಡಕ್ಕೆ
ನಿನಗೂ ಗೊತ್ತಾಗೋಯ್ತಾ? ನೋಡೋ, ಈಗ್ಲೂ ಹೋಗಿ ಹೇಳು.
ಹೇಳ ನಿನ್ ಗಂಡನ್ಗೆ.
ಏ, ಹೋಗ್ ಹೇಳ್ಕೋಗೋ, ನನ್ಗೇನು ಹೆದರಿಕೆ ಇಲ್ಲ, ಭಯ ಇಲ್ಲ, ಗೊತ್ತಾ?
ಏ ನರ್ಸೆ, ಬಹಳ ಮಿತಿಮೀರಿ ಮಾತಾಡ್ತಾ ಇದೀಯಾ. ನನ್ ಮುಂದೆ ಯಾರು ಈ ರೀತಿ ಮಾತಾಡಿರ್ಲಿಲ್ಲ. ಮೊದ್ಲೇ ನಾವು ರಾಜಕಾರಣಿಗಳು,
ಅಯ್ಯಯ್ಯೋ, ನೋಡಿದ್ರೆ ಗೊತ್ತಾಯ್ತಾ ಅದೇ.
ಎಮ್ ಎಲ್ ಎಗೂ ನನಗೂ ಎಷ್ಟ್ ಲಿಂಕ್ ಇದೆ ಅಂತ ನಿಮ್ಗೆ ಗೊತ್ತಾ?
ಹ್ಮ್
ಮೊನ್ನೆ ಬೆಂಗಳೂರಲ್ಲಿ ಎಮ್ ಎಲ್ ಎ ನಾನು ಒಂದೇ ರೂಮಲ್ಲಿ, ಒಂದೇ ಕಾಟ್ನಲ್ಲಿ, ಒಂದೇ ಬೆಡ್ನಲ್ಲಿ ಮನ್ಗಿದ್ರು ಗೊತ್ತಾ?
ಹ ಲೋ, ಒಂದೇ ಬೆಡ್ ಮೇಲೆ ಒಂದೇ ಕಾಟಲ್ಲಿ ನೀವೇನಾದ್ರೂ ಆ ಟೈಪ್ ಇಲ್ಲ?
ಏ ಹಂಗೇನಿಲ್ಲ.
ಮತ್ತೆ ಮೋಸ್ಟ್ಲಿ ಎಲ್ಲೋ ಬೀಡಿ ಸಿಗರೇಟ್ ಇರ್ಲಿ ಅಂತ ತರದಕ್ಕೆ ಕರ್ಕೊಂಡು ಹೋಗಿರ್ಬೇಕು ಕಣೋ.
ನಿನ್ನೆ ಮಿನಿಸ್ಟರ್ ಮಗನ ಮದುವೆಗೆ ನಾನು ತಹಸೀಲ್ದಾರು ಒಂದೇ ಜೀಪಲ್ಲಿ ಹೋಗಿದ್ದ ಗೊತ್ತಾ?
ಹ್ಮ್ ಹ್ಮ್ ಅಯ್ಯೋ, ಎಲ್ಲಾದ್ರೂ ಮಧ್ಯೆ ಜೀಪ್ ಕೆಟ್ರೆ ತಳ್ಳೋದಕ್ಕಿರ್ಲಿ ಅಂತ ಕರ್ಕೊಂಡು ಹೋಗಿರ್ಬೇಕು.
ಇಷ್ಟಿದ ಮೇಲೆ ನನ್ನ ವರ್ಚಸ್ ಹೆಂಗಿರ್ಬೇಕು?
ಹ್ಮ್ ನೋಡು ನೋಡ್ಲಾ, ನಿನ್ ಜೊತೆ ಮಾತಾಡ್ತಾ ನಿಂತ್ಕೊಂಡ್ರೆ ಮಗನೇ ತಲೆಗೆ ಹುಳ ಬಿಟ್ಬಿಡ್ತೀಯ. ನಿನ್ಗಂತೂ ಮಾಡಕ್ ಏಮೇ ಇಲ್ಲ. ನಾನು ಹೋಯ್ತೀನಿ.
ಲೇ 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 ನರ್ಸಿ, ನಿಂತ್ಕೊಳ್ಳ ನಿಂತ್ಕೋ. ಲೇ ನರ್ಸಿ, ಥೂ ಬೇವರ್ಸಿ, ಎಲ್ಲಾದ್ರೂ ಹಣ ಹೋಗು. ಅಬ್ಬಬ್ಬ, ನನ್ನ ಮಾತೇ ಲೆಕ್ಕಕ್ಕಿಲ್ಲ ಅಂತಾಳಲ್ಲ. ಲೇ ನರ್ಸಿ, ಥೂ ಬೇವರ್ಸಿ, ನಂದ್ ಹೆಂಗೈತೆ ಅಂತ ನಿನಗೊಂದ್ಸಲಿ ತೋರ್ಸೋವರೆಗೂ ಬಿಡುದಿಲ್ಲ ಕಣೆ. ಸಿಗ್ಲಿ ಚೆನ್ನ, ಓಡಿಸ್ತೀನಿ ಪಂಪು. ಲೇ ನಲ್ಲು, ಎಲ್ಲೇ ಹೋದ್ರು ನೀನೇ ನನ್ ರಾಣಿ.